ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಚಂದನ. ನೀವು ನೋಡ್ತಾ ಇದ್ದೀರಾ first day first show Kannada YouTube channel. ಇವತ್ತು ನಮ್ಮ ಜೊತೆ Soori Loves Sandhya ಚಿತ್ರತಂಡದವರಿದ್ದಾರೆ. Welcome sir, welcome ma'am, welcome sir.
Thank you.
Sir, ನೀವು ಹೇಳಿ ಚಿತ್ರದ ಬಗ್ಗೆ, ಸ್ಟೋರಿ ಕೇಳಿದ ತಕ್ಷಣ ಏನು ಅನಿಸ್ತು?
ಸ್ಟೋರಿ ಕೇಳಿದ ತಕ್ಷಣ ಒಂದು ಒಳ್ಳೆ ಲವ್ ಸ್ಟೋರಿ, ಅದಕ್ಕೂ ಹೇಳ್ಬೇಕು ಜನ ಮೆಚ್ಚುವಂಥ ಒಂದು ಕಂಟೆಂಟ್ ಇದೆ. ಮುಖ್ಯವಾಗಿ ನಮ್ಮ ದೊಡ್ಡ ಡೈರೆಕ್ಟರ್ ಅಭಿಮನ್ಯು ಸರ್ ಜೊತೆಲಿ ಕೆಲಸ ಮಾಡೋ ಒಂದು ಅವಕಾಶ.
ಡೈರೆಕ್ಟರ್ ಮಗ.
ಅವ್ರು ನಿಮ್ಮ ಫ್ಯೂಚರ್ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ ಈಗಲೇ.
Apurva.
ಓ ಇಲ್ಲ, ಡೈರೆಕ್ಷನ್ ಅಷ್ಟು ಇಂಟ್ರೆಸ್ಟ್ ಇಲ್ಲ.
ಅವ್ರಿಗೆ ಸದ್ಯಕ್ಕೆ ಮಾಡೋದಿಲ್ಲ ಅಲ್ವಾ?
ಅಲ್ಲಲ್ಲ, ಹೇಳಬೇಕು ಅಂದರೆ ಈ ಪ್ರಪಂಚನೇ ತಿರುಗಿ ನೋಡ್ದಂಗೆ ಮಾಡಿದಂಥ ಒಂದು ಲೆಜೆಂಡ್ ಡೈರೆಕ್ಟರ್ ಕಾಶಿನಾಥ್ ಸಾಹೇಬರು ಅಂಥವ್ರ ಮಗನಿಗೆ ನಾನು ಅವ್ರ ಜೊತೇಲಿ ಕೆಲಸ ಮಾಡ್ತಾಯಿದ್ದೀನಿ ಅನ್ನೋದೊಂದು ದೊಡ್ಡ ವಿಚಾರ.
ಕಾಶಿನಾಥ್ ಸರ್, ಖುಷಿ. ಹೌದು
ಹಾಗಾಗಿ ಒಂದು ಎಲ್ಲ ವಿಧವಾಗೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ನಮ್ಮ ಒಂದು ಚಿತ್ರ. ಮಿಕ್ಕ ವಿಚಾರ ಎಲ್ಲ ಜನಗಳ ಕೈಯಲ್ಲಿ ಬಿಟ್ಟಂಥದ್ದು. ನಮ್ಮ ಕಾಶಿನಾಥ್ ಅವರ ಮಗ ಅಭಿಮನ್ಯು ಸಾರ ಒಂದು ಭವಿಷ್ಯ ಈ ಸಿನಿಮಾದಲ್ಲಿ ಇದೆ. ಎಲ್ಲ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿದಾಗ ಏನು ಈ ಕಾಂತಾರ ಪಿಕ್ಚರಲ್ಲಿ ಲಾಸ್ಟ್ ಒಂದು 15-20 ನಿಮಿಷ ಜನಗಳನ್ನ ಹಿಡಿದು ಕೂರಿಸ್ತು ಒಂದು ಆ ಕ್ಲೈಮ್ಯಾಕ್ಸ್ ಸೀನು ಇವತ್ತು ಯಾರೂ ಮರೆಯೋಕ್ಕಾಗಲ್ಲ.
ಹೌದು.
ಅದನ್ನು ಒಂದು ಮೀರಿಸೋವಂಥ ಒಂದು ಕ್ಲೈಮ್ಯಾಕ್ಸ್ ನಮ್ಮಲ್ಲಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದು ಜನ ಹೋಗಿ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿದಾಗ ಅವ್ರಿಗೂ ಒಂದು ಬ್ಲೆಸ್ಸಿಂಗು, ನಮಗೂ ಮಾಡಿದಂಥ ಅಂಥವ್ರಿಗೂ ಸಿನಿಮಾ ರಂಗದಲ್ಲಿ ಶಾಶ್ವತವಾಗಿ ಉಳಿಯೋವಂಥ ಒಂದು ಮಾರ್ಗ ಸಿಗುತ್ತೆ ಅಂತ ಹೇಳಿದ್ರೆ ಅದು ತಪ್ಪಾಗಲ್ಲಮ್ಮ.
ಹ್ಞೂ. ಓಕೆ, ಸೊ ಅಭಿಮನ್ಯು ಸರ್, ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಪಾತ್ರ ಒಬ್ಬ ಮಿಡಲ್ ಇಲ್ಲ ಲೋವರ್ ಮಿಡಲ್ ಕ್ಲಾಸ್ ಒಬ್ಬ ಹುಡುಗ. ಅಂದರೆ ಅವನು ಒಂಥರ ದಿನಕೂಲಿ ಕೆಲಸ ಮಾಡುವಂಥ ಹುಡುಗ. ಅವನಿಗೆ ಅವನ ಕೆಲಸ, ಅವನ ಜೀವನ, ಅವನ ಸಾಕು ತಂದೆ, ಇಷ್ಟು ಬಿಟ್ಟರೆ ಅವನಿಗೆ ಬೇರೆ ಜಗತ್ತು ಗೊತ್ತಿಲ್ಲ. ಸೊ ಅವನದಾಯಿತು, ಅವನ ಜೀವನ ಆಯಿತು, ಅವನ ಕೆಲಸ ಆಯಿತು ಅನ್ನೋ ಒಬ್ಬ ಹುಡುಗನ ಜೀವನದಲ್ಲಿ ಒಂದು ಹುಡುಗಿ ತಾನಾಗೆ ಅವನನ್ನು ಪ್ರೀತಿ ಮಾಡಿದಾಗ ಏನಾಗುತ್ತೆ, ಅವನು ಅದನ್ನು ಎಕ್ಸ್ಪೆಕ್ಟೂ ಮಾಡಿರಲ್ಲ. ನನ್ನಂಥವ್ರಿಗೂ ಲವ್, ನನ್ನಂಥವ್ರನ್ನೂ ನೋಡಿ ಬೇರೆಯವರು ಲವ್ ಮಾಡ್ತಾರೆ, ಅಥವಾ ನನಗೂ ಒಂದು ಹುಡುಗಿ ನನ್ನನ್ನು ನೋಡಿ ಇಷ್ಟಪಡ್ತಾಳೆ ಅನ್ನೋದು ಅವನಿಗೆ ಗೊತ್ತಿಲ್ಲ. ಅಷ್ಟು ಅವನು ಅವೆಲ್ಲ ಅವನ ಜೀವನದಲ್ಲಿ ಯಾವತ್ತೂ ನಡೆದಿರೋ ಅಂಥ ವಿಷಯಗಳಲ್ಲ. ಸೊ ಅದು ನಡೆದಾಗ ಅವನು ಆ ಹುಡುಗಿನ ಹೇಗೆ ಪ್ರೀತಿ ಮಾಡ್ತಾನೆ, ಅವಳ ಆಸೆಗಳನ್ನ, ಅವಳ ಜೀವನದ ಮುಂದಿನ ಗೋಲ್ಗಳನ್ನ ಹೇಗೆ ತನ್ನದು ಮಾಡ್ಕೋತಾನೆ, ತನ್ನದು ಮಾಡಿಕೊಂಡು ಹೇಗೆ ಅವಳ ಜೊತೆ ಪೂರ್ತಿ ಜೀವನ ಇನ್ನೂ ಅವಳ ಜೊತೆ ಕಲಿತೀನಿ ಅಂತ ಪ್ಲ್ಯಾನ್ ಮಾಡ್ತಾನೆ.
ಕಳೀತಾರೆ.
ಸೊ ಈ ಬೇಸ್ ಮೇಲೆ ಹೋಗುವಂಥ ಕ್ಯಾರೆಕ್ಟರ್.
ಓಕೆ, ಆಲ್ರೆಡಿ ನಾನು ಸರ್ ಜೊತೆ ಮಾತಾಡಬೇಕಾದ್ರೆ ಗೊತ್ತಾಯಿತು ಜ್ಯೋತಿರ್ಲಿಂಗಗಳೆಲ್ಲ ಇದೆ ಸಿನಿಮಾದಲ್ಲಿ ತೋರಿಸಿದ್ದೀರಾ ಅಂತ. ಅಂದರೆ ಶಿವನ್ ಭಕ್ತರ ನೀವು ಹೇಗೆ?
ಅಂದರೆ ಎಸ್, ನಾನು ಒಬ್ಬ ಶಿವನ ಭಕ್ತ. ಅಂದರೆ
ನಿಮ್ಮ ತಂದೆ ಹೆಸರು ಕೂಡ ಕಾಶಿನಾಥ್ ಅವರು. ಸೊ ನಿಮ್ಗೆ ಎಷ್ಟು ರಿಲೇಟ್ ಆಗತ್ತೆ ಈ ಸಿನಿಮಾಗೆ?
ಅದೊಂಥರ ಈ ಸಿನಿಮಾಗೆ ತುಂಬ ಕೋಇನ್ಸೈಡ್ ಆಯಿತು. ಅವ್ರ ಕಾಶಿ, ನನ್ನ ಇಷ್ಟ ದೇವರು ಶಿವ.
ಶಿವ, ಹೌದು.
ಫಸ್ಟ್ ಟೈಮ್ ಈ ಸಿನಿಮಾದಿಂದ ನನಗೆ ಕಾಶಿಗೆ ಹೋಗೋ ಅವಕಾಶ ಸಿಕ್ತು, ಆ ಪಾಸಿಟಿವ್ ಎನರ್ಜಿನ ಫೀಲ್ ಮಾಡೋ ಅವಕಾಶ ಸಿಕ್ತು, ಅಲ್ಲಿ ಶೂಟ್ ಮಾಡೋ ಅವಕಾಶ ಸಿಕ್ತು. ಆ್ಯಂಡ್ ಸಿನಿಮಾದಲ್ಲಿ ಎಸ್, ನಾನು ಒಬ್ಬ ಶಿವಭಕ್ತ, ಅಂದರೆ ಅಂಥ ಶಿವಭಕ್ತ ಅಲ್ಲ, ಬಟ್ ಶಿವಭಕ್ತ.
ಓಕೆ,
ಎಸ್, ಹೀರೋಯಿನ್ ಆ್ಯಕ್ಚುಲಿ ಶಿವಭಕ್ತೆ ಸ್ವಲ್ಪ ಜಾಸ್ತಿ ಇರ್ತಾಳೆ. ಅವಳ ಆಸೆಗಳಿರುತ್ತೆ, ನಾನು ಹೀಗೆ ಇಷ್ಟು ಜ್ಯೋತಿರ್ಲಿಂಗಗಳನ್ನು ನೋಡಬೇಕು, ಇಷ್ಟು ಶಿವನ ಟೆಂಪಲ್ಸ್ಗಳನ್ನು ನೋಡಬೇಕು, ಅದನ್ನು ಫುಲ್ಫಿಲ್ ಮಾಡೋದಕ್ಕೆ ತನ್ನ ಜೀವನನ ಇದನ್ನೆಲ್ಲ ಮುಡುಪಾಗಿಟ್ಟು ಅವನು ಹೀರೋಯಿನ್ ಇದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ತಾನೆ.
ಏನೇನೆಲ್ಲ ಮಾಡ್ತಾನೆ.
ಅವಳ ಕನಸನ್ನು ಕ್ಯಾರಿ ಮಾಡ್ಕೊಂಡು ಹೀರೋ ಹೋಗ್ತಾನೆ. ಸೊ ಆ ಥರ ಹೋದಾಗ
ಅದೇ ಕತೆ.
ಆ ಕತೆ ಅಲ್ಲ, ಬೇರೆ ಕತೆ.
ಶಿವ ಅಲ್ಲ, ಕತೆ ಅಂತಲ್ಲ, one of
One of the line. Okay
the main incident what happens in cinema. So ಆ ಇದನ್ನು ಇಟ್ಕೊಂಡು ಅವಳ ಜೊತೆ ಟ್ರಾವೆಲ್ ಮಾಡೋದು, ಇದ್ರ ಒನ್ ಆಫ್ the ಇದರಲ್ಲಿ ಕಾಶಿಗೆ ಹೋಗ್ತೀವಿ. ಅವಳು ಒಂದು ಮಹಾದಾಸೆ ಅದಾಗಿರುತ್ತೆ. ಸೊ ಎಸ್, ನಾನು ಒಂದು ಪಾಯಿಂಟಲ್ಲಿ ಶಿವಭಕ್ತ ಹೌದು, ಆದರೆ ಜಾಸ್ತಿ ಅವಳು ಶಿವಭಕ್ತ ಆಗಿರ್ತಾಳೆ ಸಿನಿಮಾದಲ್ಲಿ.
okay. ಸೊ ಈ ಪ್ರಶ್ನೆ ಒಂದು ಇಬ್ರಿಗೂ. ಸೊ ವಾರಣಾಸಿಲಿ ಶೂಟ್ ಮಾಡಿದ್ದೀರಾ ಅಂತ ಹೇಳಿದ್ರಿ, ಅಲ್ಲಿನ ಎಕ್ಸ್ಪೀರಿಯನ್ಸ್ ಹೇಗಿತ್ತು? Because ಅಲ್ಲೆಲ್ಲ ತುಂಬ ಜನ ಇರ್ತಾರೆ ಯಾವಾಗ್ಲೂ ಅಷ್ಟೇ, ಕಂಟ್ರೋಲ್ ಮಾಡೋದು ಕೂಡ ಕಷ್ಟ ಆಗುತ್ತೆ. ಸೊ ಅಲ್ಲಿನ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಏನು ಹೇಳಿದ್ರಿ, ಇದೇ ಥಾಟಲ್ಲಿ ನನಗೆ ಓಕೆ, ವಾರಣಾಸಿ ಪ್ರೊಡಕ್ಷನ್ ಯೂನಿಟ್ ಇದೆ, ಅಲ್ಲಿನ ಮ್ಯಾನೇಜರ್ಸ್ ಇದ್ದಾರೆ, ಇದಿದ್ದಾರೆ, ಸೊ ಒಂದು ಲೆವೆಲ್ ಶೂಟ್ ಮಾಡ್ತಾರೆ ಅಂತ ಅಂದ್ಕೊಂಡು ನಾವು ಕಾಶಿಗೆ ಹೋಗ್ತೀವಿ.
ಪಿಲ್ಗ್ರಿಮ್ ಪ್ಲೇಸು.
ಕಾಶಿಗೆ ಹೋದಾಗ ಏರ್ಪೋರ್ಟು ಹೋಟೆಲ್ ನಾರ್ಮಲ್ ಆಗಿರುತ್ತೆ, ನಾರ್ಮಲ್ ಸಿಟಿ ಇದು ಇದೆಲ್ಲ ಅನಿಸುತ್ತೆ.
ಹ್ಞೂ
ಸಾಯಂಕಾಲದವರೆಗೆ ಸ್ವಲ್ಪ ಟೈಮ್ ಇರುತ್ತೆ. ಆವಾಗ ನಾನೇನು ಮಾಡ್ತೀನಿ, ಓಕೆ ಒಬ್ಬನೇ ಬೇಜಾರಾಗ್ತಿದ್ದೀನಲ್ಲ, ನೋಡೋಣ ಅಟ್ಲೀಸ್ಟ್ ಹೋಗಿ ಯಾವ್ದಾರ ಒಂದು ಘಾಟ್ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕಾಶಿಲಿ ನಿಮಗೆ ಗೊತ್ತಲ್ಲ ಘಾಟ್ಸ್ಗಳು ಎಷ್ಟು 177 80
ಓಕೆ. ಹಾಂ.
ಇರ್ಬೇಕು ಮೋಸ್ಟ್ಲಿ, ಐಡಿಯಾ.
ಎಷ್ಟೋ ಘಾಟ್ಸ್ಗಳಿದೆ. ಸೊ ಒಂದನ್ನು ಅಟ್ಲೀಸ್ಟ್ ನೋಡೋಣ, ಹತ್ತಿರದಲ್ಲಿ ಯಾವ ಘಾಟ್ ಇದೆ ಅಂತ ಕೇಳ್ಕೊಂಡು ಹೋಗ್ತೀನಿ.
ಹ್ಞೂ
ಆ ಸಿಟಿ ಇವಾಗ ಮೈಸೂರಲ್ಲಿ ಆ ರಾಜರ ಪ್ರತಿಮೆ ಇರುವಂಥ ಸರ್ಕಲ್ಸ್ ಇದೆ ಗೊತ್ತಾ, 4 ಸರ್ಕಲ್ಸ್.
ಹೌದು ಹೌದು, ಸರ್ಕಲ್ಸ್
ಅದೇ ಥರ ಅಲ್ಲಿ ದೇವರ ಸ್ಥಾನ ಸುತ್ತ ಒಂದು 4 ಸರ್ಕಲ್ ಇದೆ. ಅಲ್ಲಿವರೆಗೆ ಮಾತ್ರ ಗಾಡಿಗಳು ಹೋಗುತ್ತೆ, ಅದುವರೆಗೆ ಮಾತ್ರ ನಾರ್ಮಲ್ ಸಿಟಿ. ಅದಾಗ್ತಿದ್ದಂಗೆ ಒಂದೇ ಒಂಚೂರು ಕಾಲು ಇಡೋದಕ್ಕೂ ಜಾಗ ಇರಲ್ಲ, ಅಷ್ಟು ಜನ.
ಗಲ್ಲಿ ಗಲ್ಲಿಗೆ.
ನಾನು ವಾಕ್ ಮಾಡಿದೆ, ಹೋದೆ, ಒಂದು ಘಾಟ್ ನೋಡಿಕೊಂಡೆ ಬಂದೆ. ಎಲ್ಲ ನೋಡಾದ್ಮೇಲೆ ವಾಪಸ್ ಬರ್ತಾ ಅದೇ ಆಟೋಲ್ಲಿ ಹಾಗೆ ಅನಿಸ್ತಾ ಇತ್ತು, ಏನಪ್ಪ ಇಲ್ಲಿ ಹಿಂಗಿದೆ ಜನ, MG road ರೇಂಜ್ಗೆ ಒಂದೊಂದು ರೋಡಲ್ಲೂ ಜನ ಕಾಣ್ತಾ ಇದ್ದಾರೆ, ಇಲ್ಲಿ ಹೆಂಗೆ ಶೂಟ್ ಮಾಡ್ತೀವಿ ನಾವು, ಏನು ಮಾಡ್ತೀವಿ ಅಂತ ಗೊತ್ತಿರಲಿಲ್ಲ.
ಹಾಂ,
ಓವರಾಲ್ ಶೂಟಿಂಗ್ ಡೇಸ್ ಡೈರೆಕ್ಟರ್ ಆಗಲಿ ಪ್ರೊಡಕ್ಷನ್ ಟೀಮ್ ಆಗಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು ಒಂದು 7 to 8 days shoot, ಒಂದು ಸಾಂಗು ಸೀನ್ಸ್ಗಳು ಎಲ್ಲ ಸೇರಿ ಆಯಿತು.
okay.
ನೆಕ್ಸ್ಟ್ ದಿವಸ ಶೂಟ್ ಸ್ಟಾರ್ಟ್ ಆಯಿತು, ಇದಾಯಿತು. 4 ಡೇಸಲ್ಲಿ we have packed up. 4 ಡೇಸಲ್ಲಿ ನಾವು 7 ದಿವಸದ ಕಂಟೆಂಟ್ ಏನು ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಡೈರೆಕ್ಟ್ರು, 7 ಡೇಸಲ್ಲಿ we have packed up. ಯಾವ್ಯಾವ ಜಾಗದಲ್ಲಿ ನಾವು ಶೂಟ್ ಮಾಡಿದ್ದೀವಿ ಅಂತ ನೀವು ಹೇಳಿದ್ರೆ ನಂಬಲ್ಲ. ಇಡೀ ಆ 4 ಇದು ಟ್ರೈಲರಲ್ಲಿ ನೀವು ನೋಡಿರ್ಬೋದು, ನಾನು ಹೀರೋಯಿನ್ ವಾಕ್ ಮಾಡ್ತಾ ಇರ್ತೀವಿ, ಫುಲ್ ಜನ ಇರ್ತಾರೆ. ಆ ಸ್ಟ್ರೀಟ್ಸ್ ಎಲ್ಲ ಶೂಟ್ ಮಾಡಿದ್ದೀವಿ. ಘಾಟ್ಸ್ ಹತ್ರ ದೇವಸ್ಥಾನ, ಆ ಘಾಟ್ ಮಧ್ಯೆ ಒಂದು ಪ್ಯಾಸೇಜ್, ಎಲ್ಲ ಘಾಟ್ಸ್ಗಳ ಥ್ರೂನು ಹೋಗುವಂಥ ಒಂದು ಪ್ಯಾಸೇಜ್ ಇದೆ.
ಹ್ಞೂ
ಆ ಪ್ಯಾಸೇಜಲ್ಲಿ ಶೂಟ್ ಮಾಡಿದ್ದೀವಿ. ಗಂಗಾ ಸ್ನಾನ
ಹ್ಞೂ
ಆ ಲೈವ್ ಇದನ್ನು ಶೂಟ್ ಮಾಡಿದ್ದೀವಿ, ಸಿನಿಮಾ ಗಂಗಾರತಿ, ಸಾರಿ ಗಂಗಾರತಿ.
ಗಂಗಾರ್. ಹಾಂ
ಸೊ ಇದೆಲ್ಲ ಶೂಟ್ ಮಾಡಿನೂ 4 ಡೇಸಲ್ಲಿ ನಾವು ಮುಗಿಸ್ತೀವಿ. ನನಗೆ ಶಾಕ್ ಆಗೋಯ್ತು ಅಲ್ಲಿ ಜನಗಳನ್ನು ನೋಡಿ. ಹಿಂಗೆ ಹೋಗ್ತಾ ಇರ್ತಾರೆ, ಇದು ಮಾಡ್ತಾ ಇರ್ತಾರೆ, ಕ್ಯಾಮ್ರಾ ಹಿಂಗೆ ಇಟ್ಟಿರ್ತೀವಿ, ಇಲ್ಲಿ ಇಟ್ಟಿರ್ತೀವಿ, ಇಲ್ಲೇನಾರು ಆದರೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು, ಇದು ಬೇಕು, ಆ ಜನನ ಕಂಟ್ರೋಲ್ ಮಾಡಬೇಕು, ಎಲ್ಲರೂ ನೋಡ್ತಾ ಇರ್ತಾರೆ. ಅಲ್ಲಿ ಏನಿಲ್ಲ, ಹಿಂಗೆ ನೋಡ್ತಾರೆ, ಕ್ಯಾಮ್ರಾ ಶೂಟಿಂಗ್ ಹಾಂ ಹಾಂ ಕನ್ನಡ ಕನ್ನಡ ಹಾಂ ಓಕೆ ಅಂತ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಎಷ್ಟು ಕಂಫರ್ಟಬಲ್ ಶೂಟ್ ಮಾಡಿದ್ವಿ ಅಂದರೆ ಕಾಶಿ, ನಾವು ಯಾವತ್ತೂ ಅಲ್ವಾ ಸರ್, ನಾವು ಅಂದ್ಕೊಂಡೇ ಇರಲಿಲ್ಲ ನಾವು ಕಾಶಿ ಹಾಗೆ ಶೂಟ್ ಮಾಡ್ತೀವಿ ಅಂತ.
ಹೌದು.
Whole team was happy.
Ma'am, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಈ ಸಿನಿಮಾದಲ್ಲಿ ನಾನು ಸಂಧ್ಯಾ ಅಂತ ಮಾಡ್ತಾ ಇದ್ದೀನಿ. ಅವಳು ಹೇಗೆ ಅಂದರೆ ತುಂಬ ಪ್ರೀತಿಗೆ ತುಂಬ ಒಲವು ಕೊಡ್ತಾಳೆ, ಪ್ರೀತಿಗೆ ತುಂಬ ಬೆಲೆ ಕೊಡ್ತಾಳೆ, ತುಂಬ ಟ್ರಸ್ಟ್ ವರ್ತಿ ಇರ್ತಾಳೆ. ಸೊ ಹೀಗೆ ಏನು ಹೇಗೆ ಲವ್ ಆಗುತ್ತೆ ಅನ್ನೋದು ಸಿನಿಮಾದಲ್ಲಿ ನೋಡಿ. ಸೊ ಆ ಲವ್ನ ಉಳಿಸ್ಕೊಳ್ಳೋದಕ್ಕಾಗಿರ್ಬೋದು, ಅವನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿರ್ತಾಳೆ ಅವಳು. ಯಾಕೆಂದರೆ ಇವತ್ತು ನೋಡ್ತೀವಿ ನಾವು, ಕೆಲವು ಜನ ಫೇಕ್ ಇರ್ಬೋದು, ಬಟ್ ಟ್ರೂ ಲವ್ ಮಾಡೋರು ತುಂಬ ಜನ ಸಿಗ್ತಾರೆ ನಮಗೆ.
ಹೌದು.
ಸೊ ಆ ಒಂದು ಲವ್ ಸ್ಟೋರಿನಲ್ಲಿ ಸೂರಿ ಮತ್ತು ಸಂಧ್ಯಾ ಸೇರ್ಕೋತಾರೆ. ಅಂದರೆ ಅವಳಿಗೆ ಮನೆನೂ ಬೇಕಾದರೆ ಮನೆ, ಫ್ರೆಂಡ್ಸು ಎಲ್ಲನೂ ಬಿಡ್ತಾಳೆ, ಆದರೆ ಲವ್ನ ಮಾತ್ರ ಬಿಡೋಲ್ಲ. ಅಷ್ಟು ಅವನನ್ನ ಇಷ್ಟಪಡ್ತಾಳೆ. ಸೊ ಆ ಥರ ಹೋಗುತ್ತೆ.
ನಾನೊಂದು ಸೀನ್ ನೋಡಿದೆ ಟ್ರೇಲರಲ್ಲಿ, ಲಾಸ್ಟ್ ಸೀನು, ನೀವು ತಪ್ಕೋತೀರಾ ಅವ್ರನ್ನ, ಅವಾಗ ಒಂದು ಟ್ರೈನ್ ಪಾಸ್ ಆಗತ್ತೆ.
ಅಯ್ಯೋ,
ಸೊ ಅದಕ್ಕೆ ಎಷ್ಟು ವೇಟ್ ಮಾಡಿದ್ದೀರಾ?
ಅದನ್ನು ಯಾಕೆ ಕೇಳ್ತೀರಾ?
Oh my God.
ಈ ಸಿನಿಮಾದಲ್ಲಿ ಅದೊಂದೇ ಅಂತಲ್ಲ, ನಾವು ಇಡೀ ಸಿನಿಮಾ ಹೇಗೆ ಬಂದಿದೆ ಅಂದರೆ, ಸರ್ ಅಲ್ಲಿ ಹಾಕೋತಾರೆ ಯಾದವರಾಜ್ ಪೇಂಟಿಂಗ್ ಅಂತ ಹೇಳಿ, ಎಲ್ಲ ಸೀನ್ಗಳಾಗಿರ್ಬೋದು ಹಾಗೆ ಬಂದಿದೆ ನಿಜವಾಗ್ಲೂ.
ಹಾಂ ಹಾಂ, ಪೇಂಟಿಂಗ್ ಥರನ.
ಯಾಕೆಂದರೆ ಇವೆಲ್ಲ ನಾವು ಅಂದ್ಕೊಂಡು ಮಾಡಿದ್ದಂತಲ್ಲ. ಆಮೇಲೆ ನಮ್ಮಿಬ್ಬರು ಕೆಮಿಸ್ಟ್ರಿ ಇದೆಯಲ್ಲ ಸಿನಿಮಾದಲ್ಲಿ, ಅದು ಹೇಗೆ ಬಂದಿದೆ ಅಂದರೆ, ನಾವು ಎಷ್ಟೋ ವರ್ಷದಿಂದ ಪರಿಚಯ, ನಾವು ಇವತ್ತೂ ಅಷ್ಟೇ ವಿತೌಟ್ ಸಿನಿಮಾ ಕ್ಯಾಮ್ರಾ ಹಿಂದೆನೂ ಕೂಡ ಹಾಗೇ ಇರ್ತೀವಿ.
ಹ್ಞೂ
ಅಂದರೆ ನಾವಿಬ್ಬರು ಎಷ್ಟೋ ವರ್ಷದಿಂದ ಫ್ರೆಂಡ್ಸು ಅನ್ನೋ ಥರ ಇದ್ದೀವಿ. ಅದು ನಮಗೆ ಸಿನಿಮಾದಲ್ಲಿ ವರ್ಕ್ ಆಗಿದೆ. ಎಷ್ಟು ಚೆನ್ನಾಗಿ ಕೆಮಿಸ್ಟ್ರಿ ವರ್ಕ್ ಆಗಿದೆ ಅಂದರೆ ನಮಗೆ ನಾವಿಬ್ಬರೂ ಆಗಿರಲಿ, ಡೈರೆಕ್ಟ್ರ್ ಸರು ನಮ್ಮನ್ನು ಹೇಗೆ ಅಂದರೆ, ಅವರು ಡೈರೆಕ್ಟ್ರ್ ಸರ್ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ಸಿನಿಮಾನ. ಯಾಕೆಂದರೆ ಒಂದೊಂದು ಸಲ ನನಗೆ ಹೀಗೇ ಬೇಕು, ನನಗೆ ಹೀಗೇ ಬೇಕು ಅಂತ ಹೇಳಿದರೆ ಬರೋದಿಲ್ಲ. ಏಕೆಂದರೆ ಅಲ್ಲಿ ನಾವು ಅವ್ರ ಥರ ಕೊಡೋದಕ್ಕೆ ಆಗೋದಿಲ್ಲ, ಒಂದು ಹಾಕಬೇಕಾಗುತ್ತೆ. ಇನ್ನೊಂದು ನೀವು ಮಾಡಿ ಸರ್, ನೀವು ಮಾಡಿ ಮೇಡಮ್, ನೀವು ಮಾಡಿ, ಇದು ಈ ಸೀನ್ ಹೀಗಿರುತ್ತೆ ಅಂತ ಬಿಡ್ತಾರೆ ನೋಡಿ. ಅವಾಗ ನಮ್ಗೆ ಹೇಗಾಗುತ್ತೆ ಅಂದರೆ, ಓಕೆ ನಾವಿಬ್ಬರು ಡಿಸ್ಕಸ್ ಮಾಡ್ಕೊಂಡು ಇದನ್ನು ಹೀಗೆ ಮಾಡೋಣ, ಇದನ್ನು ಹೀಗೆ ಮಾಡೋಣ ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡಿದ್ದೀವಿ.
ಓಕೆ,
ಸೊ ನೀವು ಹೇಳಿ ಟ್ರೈನ್ ಸೀನ್ ಏನಾಯಿತು ಅಂದರೆ, ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ದೀವಿ, ಅದೊಂದು ಶಾರ್ಟ್ಗೋಸ್ಕರ ಮಾಡಿದ್ದೀವಿ ನಾವು ಮೋಸ್ಟ್ಲಿ. ಹಾಂ ಹೌದು,
ಕೌಂಟ್ ಮಾಡಿದ್ದೀರಾ ಎಷ್ಟು ಟ್ರೈನ್ ಪಾಸ್ ಆಯಿತು ಅಂತ?
ತುಂಬ ಟ್ರೈನ್ ಅಂದರೆ ಈ ಕಡೆಯಿಂದ ಬರುತ್ತೆ ಟ್ರೈನ್ ಅಂದರೆ ಅದು ಈ ಕಡೆಯಿಂದ ಬರ್ತಾ ಇತ್ತು. ಇನ್ನೊಂದು ಮಾಮೂಲಿ ಬರುತ್ತೆ ಅಂದರೆ ಚಿಕ್ಕದ ಗಾಡಿ ಹೋಗ್ತಾ ಇತ್ತು.
ಓಕೆ, ಹಾಂ,
ನಾವಂತೂ ಹಿಂಗೆ ಓಡ್ ಬಂದು, ಬಟ್ ಒಂದೊಂದ್ಸಲ ಓಡ್ ಬರೋದು ಆಗ್ತಾ ಇರಲಿಲ್ಲ, ಸ್ಲಿಪ್ಪರ್ ಇದಾಗೋದು, ಸಡನ್ನಾಗಿ ಹಂಗೆ ಹೋಗಿ ತಪ್ಕೊಳ್ಳೋದು.
ಹೌದು. ಹ್ಞೂ,
ಆ ಸೀನ್ ನೋಡಿ ಎಷ್ಟು ಚೆನ್ನಾಗಿ ನಾನು ಬಂದು ತಪ್ಕೊಳ್ಳೋದಕ್ಕೂ ಆ ಟ್ರೈನ್ ಪಾಸ್ ಆಗೋದಕ್ಕೂ
ಟ್ರೈನ್ ಬಂತು.
ಕರೆಕ್ಟಾಗೈತೆ.
ಸಖತ್ತಾಗಿದೆ. ಅದು ನಂಗೆ ತುಂಬ ಇಡೀ ಸಿನಿಮಾದಲ್ಲ ತುಂಬ ಇಷ್ಟ ಆಯಿತು ನಂಗೆ ಆ್ಯಕ್ಚುಲಿ.
ಇಲ್ಲ, ತುಂಬ ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಪ್ರೊಡಕ್ಷನ್ ಟೀಮ್ ಆಗಿರ್ಬೋದು, ತುಂಬ ಅದೊಂದು ಶಾರ್ಟ್ಗೋಸ್ಕರ ತುಂಬ ಶ್ರಮ ಪಟ್ಟಿದ್ದಾರೆ. ಯಾಕಂದರೆ ನಿಯರ್ ಬೈ ರೈಲ್ವೆ ಸ್ಟೇಷನ್ ಹತ್ರ ಇಬ್ಬರು ಕಳಿಸಿ ಅಲ್ಲಿ ಯಾವ್ಯಾವ ಟ್ರೈನ್ ಹೊರಡುತ್ತೆ, ಎಷ್ಟೊತ್ತಿಗೆ ಹೊರಡುತ್ತೆ, ಯಾವ್ದು ಬರುತ್ತೆ ಸರ್ ಅದು?
ಎಲ್ಲಿ, ಯಾವ ರೈಲ್ವೆ ಸ್ಟೇಷನ್ ಅದು?
ಕೆಂಗೇರಿ ಹತ್ರ, ಕೆಂಗೇರಿ.
ಇಲ್ಲಿ ನಮ್ಮ ಕೆಂಗೇರಿ ಇದು ಕೋಲಾರ ಹತ್ರ ಒಂದು, ಹಾಂ ಕೋಲಾರ.
ಕೋಲಾರ.
ಓಕೆ,
ಸೊ ಅಲ್ಲಿ ಇಬ್ಬರನ್ನ ನಿಲ್ಲಿಸ್ಬಿಟ್ಟು, ಅದಲ್ಲದೆ ನಾವೇನು ಆ ಫ್ರೇಮ್ ಇಟ್ಟಿದ್ದಾರೆ, ಶೂಟ್ ಮಾಡ್ತಾ ಇದ್ದಾರೆ, ಅದಿಂದ ಲೆಫ್ಟ್ ಸೈಡ್ ಒಂದು ಅರ್ಧ ಕಿಲೋಮೀಟ್ರಿಗೆ ಇಬ್ಬರನ್ನ ನಿಲ್ಲಿಸಿ, ಈ ಕಡೆ ಅರ್ಧ, ಎವ್ರಿ ಟೈಮ್ ನಮಗೆ ಇದಾಗೋದು.
ಹಾಂ,
ಏನಿಲ್ಲ ಅಂದರೂ ಒಂದು 4-5 ಟೈಮ್ಸ್ ರೆಡಿ ಆಗಿದ್ದೀವಿ. ಅಂದರೆ over the time of
ಓಡೋಡೆ.
ನಾನು ಹಿಂಗೆ ಓಡ್ ಬರೋದಕ್ಕೆ ಅದು ಹೋಗ್ಬೇಕಲ್ವಾ
4-5 hours. Ready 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 ready, tension, ಇದು ಇದು ಬರ್ತಾಯಿದೆ ಬರ್ತಾಯಿದೆ ಬರ್ತಾಯಿದೆ, ಹಾಂ ರೆಡಿ, ಓಡ್ ಬಂದು ಇದು ಮಾಡಿದ್ರೆ ಟ್ರೈನ್ ಈ ಕಡೆಯಿಂದ ಹೋಗುತ್ತೆ.
ಮಜಾ.
ಸೊ ನೆಕ್ಸ್ಟ್ ಇನ್ನೊಂದು ಬರುತ್ತೆ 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 ಅನ್ನೋಷ್ಟೊತ್ತಿಗೆ ಬಂತು ಬಟ್ ಟ್ರೈನು, ಬಟ್ ಅದು ಗೂಡ್ಸ್ ಟ್ರೈನ್ ಆಗಿತ್ತು,
ಹೌದು.
ಓ,
ಅದು ಅವ್ರಿಗೆ ಬೇಡ ಆಗಿತ್ತು. ಸೊ ಈ ಥರ 4-5 ಸತಿ ಆಲ್ಮೋಸ್ಟ್.
ಓಕೆ
ಆವತ್ತು ಇವರು ಯಾರು ಡ್ಯಾನಿ ಮಾಸ್ಟರ್ದು ಸ್ಟಂಟ್ ಸೀಕ್ವೆನ್ಸ್ ಅದು, ಆ ಸ್ಟಂಟ್ ಸೀಕ್ವೆನ್ಸ್ ಆದಮೇಲೆ ನಡೆಯುವಂಥ ಒಂದು ಇದು.
ಓಕೆ, ಹ್ಞೂ,
ಅವರು ನಮಗೆ ಬಿಟ್ಕೊಟ್ಟಿದ್ದು 11 ಗಂಟೆಗೇನೋ ಬಿಟ್ಕೊಟ್ರು ಟ್ರೈನ್, ಅದು ಎಷ್ಟೊತ್ತಿಗೋ ಇದೆ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನ ಊಟ ಆಗಿ ಸಾಯಂಕಾಲ 4 ಗಂಟೆವರೆಗೂ ಡ್ಯಾನಿ ಮಾಸ್ಟರ್ ಫೈಟ್ ಕಂಪ್ಲೀಟ್ ಆಗ್ತಾಯಿಲ್ಲ ಇದೊಂದು ಶಾರ್ಟ್ಗೋಸ್ಕರ.
5:30 ಗಂಟೆ 4 ಗಂಟೆಗೆ ಬಂದಿದ್ದದು.
ಓಕೆ,
ಡೈರೆಕ್ಟ್ರಿಗೆ ಎಸ್ ಇಲ್ಲ ಸರ್, ಆ ಟ್ರೈನ್ ಹಂಗೆ ಹೋಗ್ಬೇಕು, ಹೀರೋಯಿನ್ ಅವ್ರು ಬಂದು ನಿಮ್ಮನ್ನ ಹಿಂಗೆ ಹಿಡ್ಕೋಬೇಕು,
ಹಂಗೆ ಬೇಕು ಅಂತ ಕೂತಿದ್ರು.
ಹಾಂ.
ಹಂಗೆ ಬೇಕು ಅಂತ ಕೂತು ಹಾಗೆ ಮಾಡಿದ್ರು. ಎಸ್
ಆ ಸೀನ್ ತುಂಬ ಸಖತ್ತಾಗಿ ಬಂದಿದೆ, ನೋಡೋಕ್ಕೂ ತುಂಬ ಬ್ಯೂಟಿಫುಲ್ ಆಗಿದೆ.
ಹೌದು.
ಸರ್, ಇವಾಗ ನೀವು ನೋಡ್ಬೋದು ಜನಕ್ಕೆ OTT ಕಡೆ ಒಲವು ಜಾಸ್ತಿ, ಸಿನಿಮಾ I mean ಚಿತ್ರಮಂದಿರಕ್ಕೆ ಬರೋದೇ ತುಂಬ ಕಡಿಮೆ. ಆ್ಯಸ್ ಎ ಪ್ರೊಡ್ಯೂಸರ್ ನಿಮ್ಗೇನು ಅನಿಸುತ್ತೆ
ಯಾವ ವಿಚಾರವಾಗಿ?
ಈಗ OTTಯಲ್ಲೇ ಜಾಸ್ತಿ ಜನ ನೋಡೋದ್ರಿಂದ ಸಿನಿಮಾಗಳು? ಈಗ ನೀವು ಹಳೆ ಕಾಲದ ಸಿನಿಮಾಗಳು ನೋಡ್ಬೋದು, 3 ತಿಂಗಳು 4 ತಿಂಗಳು 100 ಡೇಸ್ ಎಲ್ಲ ಓಡ್ತಾ ಇತ್ತು. ಇವಾಗ ತುಂಬ ಕಡಿಮೆ ಸಿನಿಮಾಗಳು 100 ಡೇಸ್ವರೆಗೂ ಇರೋದು ಥಿಯೇಟ್ರಲ್ಲಿ.
ಹೌದು. ಹ್ಞೂ.
ಸೊ ಆ್ಯಸ್ ಎ ಪ್ರೊಡ್ಯೂಸರ್ ನಿಮ್ಗೇನು ಅನಿಸುತ್ತೆ?
ಇಲ್ಲ, ನಮ್ಮ ಈ ಒಂದು ಚಿತ್ರ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಎಲ್ಲ ಜನನೂ ಇಷ್ಟಪಡುವಂಥ ಒಂದು ಸಿನಿಮಾ ನಾವು ತೆಗೆದಿದ್ದೀವಿ.
ಹ್ಞೂ
ಫ್ಯಾಮಿಲಿನೂ ಕೂತು ನೋಡ್ಬೋದು ನೋಡಿ, ಅದೊಂದು ಯಾವ ಸರ್ಟಿಫಿಕೇಟ್ ಪ್ರಶ್ನೆ ಬರಲ್ಲ, ಫ್ಯಾಮಿಲಿ ಕೂತು ನೋಡುವಂಥ ಪಿಕ್ಚರು.
ಹ್ಞೂ ಹ್ಞೂ
ಹಾಗಾಗಿ OTT ಬಗ್ಗೆ ಯಾವ ರೀತಿ ಜನಕ್ಕೆ ಒಲವಿದೆ ನಮಗಿದಿಲ್ಲ.
ಹ್ಞೂ
ಈ ಸಿನಿಮಾನ ಬಾಯಿಂದ ಬಾಯಿಗೆ ಹೋಗಿ ಎಲ್ಲ ಜನ ನೋಡ್ತಾರೆ ಅನ್ನೋ ಒಂದು ನಂಬಿಕೆ ನನಗೆ ಇದೆ ಅದರಲ್ಲಿ.
ಇದೆ.
OTTಲಿ ನೋಡೋದಕ್ಕಿಂತ ಥಿಯೇಟರ್ಗೆ ಹೋಗಿ ಆ
ನೋಡಿದಾಗ
ಆ ಎಕ್ಸ್ಪೀರಿಯನ್ಸ್.
ಶಿಳ್ಳೆ ಹೊಡೆದು ನೋಡೋ ಮಜಾನೇ ಬೇರೆ.
ಹೌದು.
ಓಕೆ, ಸೊ ನಿಮ್ಮ ಆ್ಯಕ್ಟಿಂಗ್ ಜರ್ನಿ ಯಾವಾಗ ಶುರು ಆಯಿತು? ಯಾವಾಗ ನಿಮ್ಗೆ ಆ್ಯಕ್ಟರ್ ಆಗಬೇಕು ಅನಿಸಿತು?
ಆ್ಯಕ್ಟಿಂಗ್ ಜರ್ನಿ ಬಂದಾಗ ಅಂದರೆ ಆ್ಯಕ್ಟಿಂಗ್ ಅಂತ ಡಿಸೈಡ್ ಆಗಿದ್ದು ನಾನು ಸೆಕೆಂಡ್ ಇಯರ್ ಡಿಗ್ರೀಲಿ ಇರಬೇಕಾದಾಗ.
ಓಕೆ.
ಅದುವರೆಗೂ ನಮಗೆ ಕಲ್ಚರಲ್ ಆ್ಯಕ್ಟಿವಿಟೀಸು ಇದೆಲ್ಲ ಆದರೆ ಭಾರಿ ದೂರ, ಬರೀ ಸ್ಪೋರ್ಟ್ಸ್ ಮಾಡ್ತಾಯಿದ್ದೆ, ಆಲ್ ಮೇಯ್ನ್ ಕ್ರಿಕೆಟ್ ಆಡ್ತಾಯಿದ್ದೆ.
ಹ್ಞೂ ಓಕೆ.
ಅದು ಬಿಟ್ಟರೆ ವಾಲಿಬಾಲ್, ಶಟ್ಲ್, ಸ್ಪೋರ್ಟ್ಸಲ್ಲಿ ಆ್ಯಕ್ಟಿವ್ ಆಗಿದ್ದೆ ತುಂಬ. ಬಟ್ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದರೆ ಡ್ಯಾನ್ಸು ಈ ಥರದ್ದಂದರೆ ದೂರ.
ಹ್ಞೂ
ಇಂಡಸ್ಟ್ರಿಗೆ ಬರಬೇಕು ಅಂತ ಇದ್ದವನಲ್ಲ ನಾನು, ಕ್ರಿಕೆಟರ್ ಆಗಬೇಕು ಅಂತ ಇದ್ದವನು. ಫೈನಲ್ ಇಯರಲ್ಲಿ ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಬ್ಬ ರಾಜೇಶ್ ಅಂತ ಕಾಲೇಜಲ್ಲಿ ಸೆಕೆಂಡ್ ಇಯರ್ ಇರ್ಬೇಕಾದ್ರೆ, ಸಾರಿ, ಆಗೋಯ್ತು, ನಾವು ಇನ್ನು 2 ವರ್ಷ ಇದ್ದೀವಿ ಕಾಲೇಜಲ್ಲಿ, ನಾವು ಯಾರಂತ ಗೊತ್ತಿಲ್ಲ, ನಾವು ಏನೂ ಮಾಡಿಲ್ಲ, ಏನೂ ಎಂಟರ್ಟೈನೇ ಮಾಡಿಲ್ಲ, ಅಥವಾ ಏನೂ ಮಜಾ ಮಾಡಿಲ್ಲ ಕಾಲೇಜಲ್ಲಿ, ಏನಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸಾಂಗ್ ಪ್ಲ್ಯಾನ್ ಮಾಡ್ತಾರೆ ಡ್ಯಾನ್ಸ್ ಮಾಡೋದಕ್ಕೆ.
ಹ್ಞೂ
ಮುಚ್ಕೋ ಬಿತ್ತೋ ಲಿಫ್ಟ್ ಕರಾದೆ ಅಂತ ಅಜ್ಞಾನ್ ಸ್ವಾಮಿ ಅವ್ರ ಸಾಂಗ್.
ಹ್ಞೂ
ತುಂಬ ಕಾಮಿಕಲ್ಲಾಗೆ, ತುಂಬ ಲೈಟ್ ಡ್ಯಾನ್ಸು, ಲೈಟ್ ಮೂಮೆಂಟ್ಸು ಕಾಮಿಕಲ್ಲಾಗಿ ಇಟ್ಕೊಂಡು ಮಾಡ್ತಾರೆ. ಇಷ್ಟೆಲ್ಲ ಇಟ್ಕೊಂಡು ಮಾಡಿದಾಗ ಅವ್ರಿಗೇನಾಗುತ್ತೆ, ಅದರಲ್ಲಿ ಅಮಿತಾಬ್ ಬಚ್ಚನ್ ಸರ್ದೊಂದು ಇದಿದೆ, ಡೂಪ್ಲಿಕೇಟ್ ಅಮಿತಾಬ್ ಬಚ್ಚನ್ ಇದು ಬರ್ತಾರೆ. ಅವ್ರಿಗೆ ಹೈಟಲ್ಲಿರೋರು ಯಾರೂ ಸಿಗಲಿಲ್ಲ ಕ್ಲಾಸಲ್ಲಿ. ಹಿಂಗೆ ಹಂಗೆ ಹಿಂಗೆ ಡಿಸ್ಕಷನ್ಸ್ ನಡೀತಾ ಇದೆಲ್ಲ ಮಾಡ್ತಾ, ಏ ಅಭಿಮನ್ಯು ಇದ್ದಾನಲ್ಲ ಗುರು, ಬ್ಲಡ್ಡಲ್ಲೇ ಇದೆ ಅವನಿಗೆ, ಹೈಟು ಇದ್ದಾನೆ, ಅಮಿತಾಬ್ ಬಚ್ಚನ್ ಕ್ಯಾರೆಕ್ಟ್ರ್ ಮಾಡಿಸ್ಬೋದು ಅಂತ ಅವರವರೇ ಡಿಸೈಡಾಗಿ ಸ್ಪೋರ್ಟ್ಸ್ ಡೇ ನಡೀತಾ ಇತ್ತು ಜಯನಗರ್ ಥರ್ಡ್ ಬ್ಲಾಕ್ ಸ್ಟೇಡಿಯಮಲ್ಲಿ.
ಹ್ಞೂ
ಕೊನೆಗೆ ಅಲ್ಲಿ ಓಡಿ ಬಂದರು. ಕೊನೆಗೆ ನಾನು ಒಂದೇ ಸತಿ, ಇಲ್ಲಪ್ಪ ನನಗಿದೆಲ್ಲ ಆಗೋದೇ ಆಗಿ ಬರೋದೇ ಇಲ್ಲ, ನನ್ನನ್ನು ಎಳಿಲೇಬೇಡಿ, ನನಗೂ ಕಲ್ಚರಲ್ ಆ್ಯಕ್ಟಿವಿಟೀಸು ಭಾರಿ ದೂರ, ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಿಬಿಟ್ಟು ಬಿಟ್ಬಿಟ್ಟೆ.
ಹಾಂ.
ಬಟ್ ಏನೇ ಆದರೂ ಮನೆಗೆ ಹೋದ್ಮೇಲೆ ಸುಮ್ಮನೆ ನಡೆದಿದ್ದಲ್ಲಿ ಈ ಥರ ಏನಾರ ಒಂದಿಷ್ಟು ನಡೆದಿರೋದು ಅಪ್ಪನ ಹತ್ರ ಹೇಳ್ತೀನಿ, ಎಷ್ಟು ಅಪ್ಪ ಹಿಂಗೆ ಹಿಂಗೆ ಇವತ್ತು ಕಾಲೇಜಲ್ಲಿ ಹುಡುಗರು ಹಿಂಗೆ ಕೇಳಿದ್ರು, ಆಗಲ್ಲ, ಏನು ಮಾಡ್ಬೋದಾಯ್ತಲ್ಲ ಅಂತ ಅವ್ರು ಕ್ಯಾಶುವಲಾಗಿ ಅಂದರು.
ಹ್ಞೂ ಹ್ಞೂ ಹ್ಞೂ
ನಾನು ಏನಪ್ಪ ಹಿಂಗೆ ಅಂದ್ಬಿಟ್ರೆ ಮಾಡ್ಬೋದಾಯ್ತಲ್ಲ, ಹೌದಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ದಿವಸ ಹೋಗ್ಬಿಟ್ಟು ಮತ್ತೆ ಹುಡುಗರು ಫೋರ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಓಕೆ ಅಪ್ಪನೂ ಹಿಂಗಂದರು, ಓಕೆ ಓಕೆ ಮಾಡೋಣ ಅಂಥೇಳಿ ಮಾಡೋದಕ್ಕೆ ಒಪ್ಕೊತೀನಿ.
ಮಾಡಿದ್ದೆ.
ಅಲ್ಲಿ ಜಸ್ಟ್ ಒಂದು ಅಮಿತಾಬ್ ಬಚ್ಚನ್ ಸ್ಟೆಪ್ ಹಿಂಗೆ ಹಿಂಗೆ ಹಾಕೋದು, ಆ ಸ್ಟೆಪ್ಪು ನಾನು ಏನಿಲ್ಲ ಅಂದರೂ 15ರಿಂದ 20 ದಿವಸ ಕಲ್ತೀನಿ.
ಒಂದೇ ಸ್ಟೆಪ್ಪು.
ಆ ಒಂದೇ ಸ್ಟೆಪ್ಪು ಅಷ್ಟು. I was weak in dance, ನಂಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇದೇ ಇರಲಿಲ್ಲ.
ಹ್ಞೂ
ಫೈನಲಿ ಏನಾಯಿತು, ತುಂಬ ಜೋಶು, ಸ್ಕ್ರೀನಿಂಗ್ ಅಂತ ನಡೆಯುತ್ತೆ. ಇವಾಗ ಇಲ್ಲಿ ಸಿನಿಮಾಗೆ ಹೆಂಗೆ ಸೆನ್ಸಾರ್ ಇದೆಯೋ, ಸ್ಕೂಲ್ಗಳಲ್ಲಿ ಸ್ಕ್ರೀನಿಂಗ್ ಅಂತ ಫಸ್ಟೇ ಕಾಲೇಜಲ್ಲಿ ಸ್ಕ್ರೀನಿಂಗ್ ಅಂತ ನಡೆಯುತ್ತೆ.
ಹ್ಞೂ.
ಫಸ್ಟೇ ಲೆಕ್ಚರರ್ಸ್ ಕೂತ್ಕೊಂಡು ಜಸ್ಟ್ ನೋಡ್ತಾರೆ.
ಓಕೆ. ಡೆಮೋ ಥರ ಮಾಡೋದು. ಯಾ.
ಒಂದು ಸತಿ ನಾವು ಮಾಡಿ ತೋರಿಸ್ಬೇಕಾಗತ್ತೆ, ಏನಾರು ವಲ್ಗಾರಿಟೀಸ್ ಇದೆಯಾ ಅಥವಾ ತುಂಬ ಇದಾಗಿದೆಯಾ, ಅದನ್ನೆಲ್ಲ ಕಟ್ ಮಾಡೋದಕ್ಕೆ ಇದು ಮಾಡೋದಕ್ಕೆ.
ಹ್ಞೂ.
ಸ್ಕ್ರೀನಿಂಗಲ್ಲಿ ಎಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಅಥವಾ ಬೇರೆ ಇದರಲ್ಲಿ ನಮ್ದನ್ನು ಭಾರಿ ಎಂಜಾಯ್ ಮಾಡ್ತಾರೆ. ಆ ಕಾಮಿಡಿ ಇರ್ಬೋದು, ಇದಿರ್ಬೋದು, ನಾವು ತುಂಬ ಕಾನ್ಫಿಡೆಂಟ್ ಆಗ್ತೀವಿ.
ಹ್ಞೂ.
ಓ ಕಾಲೇಜ್ ಡೇ ನಮ್ಮದೇ, ಈ ಸತಿ ನಾವೇ ಇದು ಮಾಡೋದು ಅಂತ.
ಓಕೆ.
ಕಾಲೇಜ್ ಡೇಯಲ್ಲಿ ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಮಾಡ್ತಾಯಿದ್ದೀವಿ.
ಹ್ಞೂ.
ಕೆಲಿಪ್ಸು ಅಂತ ಜಯನಗರ್ ಥರ್ಡ್ ಬ್ಲಾಕಲ್ಲಿ ಒಂದು ಕ್ಯಾಸೆಟ್ ಅಂಗಡಿ. ಆವಾಗ ಕ್ಯಾಸೆಟ್ಸ್, ಹೊಸ ಕ್ಯಾಸೆಟು, ಅದ್ನಾನ್ ಸ್ವಾಮಿ ಮುಚ್ಕೋಬಿತ್ತು ಲಿಫ್ಟ್ ಕರಾದೆ, ಹೊಸ ಕ್ಯಾಸೆಟ್ ತೊಗೊಂಡು ಕಾಲೇಜ್ ಡೇಗೆ ಫುಲ್ ರೆಡಿ ಎಲ್ಲ ಆಯಿತು.
ಹ್ಞೂ.
ಪರದೆ ಹಿಂಗೆ ಓಪನ್ ಆಗುತ್ತೆ, ಕ್ಯಾಸೆಟ್ ಹಾಕಿದ್ದು ಸ್ಟಾರ್ಟ್ ಆಗುತ್ತೆ. ಮುಚ್ಕೋಬೀತೋ ಲಿಫ್ಟ್ ಕರಾದೆ ತೋಡಿಸಿ ತೋದೆ ಅನ್ನೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಡ್ಲಿಲ್ಲ.
Full dance, first time dance ಮಾಡ್ತಾಯಿದ್ದೀವಿ.
ಓಕೆ, ಕ್ಯಾಸೆಟ್ ಸರಿ ಇರಲಿಲ್ವಾ, ಟೇಪ್ ರೆಕಾರ್ಡರ್ ಸರಿಗಿರಲಿಲ್ಲ?
ಇಲ್ಲ, ಅಲ್ಲೇನಾಗುತ್ತೆ, ಕಾಲೇಜ್ ಡೇಸಿಗೆ ಬರೋದೆಲ್ಲ ಹಳೇ ಟೇಪ್ ರಿಕಾರ್ಡರ್ಸು, ಹೆಡ್ಡೇ ಹೋಗ್ಬಿಟ್ಟಿರ್ತದೆ ಅದು.
ಹಾಂ, ಹೌದು.
ನಾವೇನು ಮಾಡಿದ್ವಿ, ಹೊಸ ಕ್ಯಾಸೆಟು ಇದಕ್ಕೆ ಏನು ಕಾಲೇಜ್ ಡೇಗೋಸ್ಕರ ಅಂತಲೇ ಇಟ್ಟಿದ್ದ ಕ್ಯಾಸೆಟು, ಹೊಸ ಕ್ಯಾಸೆಟ್ ಆ ಕ್ಯಾಸೆಟ್ ಪ್ಲೇಯರ್ಗೆ ಹಾಕಿದಾಗ ಆ ಹೊಸ ಕ್ಯಾಸೆಟ್ನ ಎಳೆಯೋಷ್ಟು ಸ್ಟ್ರಾಂಗ್ ಇರಲಿಲ್ಲ ಆ ಹೆಡ್ಡು.
ಓಕೆ.
ಕೊನೆಗೆ ಏನು ಮಾಡೋದು, ಕೊನೆಗೆ ನಾನು ಇನ್ನೂ ಬುದ್ಧಿವಂತ, ಬ್ಯಾಗಲ್ಲಿ ಪ್ರಾಕ್ಟೀಸ್ ಮಾಡಿದ್ದು ಕ್ಯಾಸೆಟೆಲ್ಲ ಇಟ್ಟಿದ್ದೆ.
ಓಕೆ.
ಸಡನ್ನಾಗಿ ಜ್ಞಾಪಕ ಆಯಿತು, ಕ್ಲಾಸಿಗೆ ಓಡೋಗಿ ಅದನ್ನು ತೊಗೊಂಬಂದು, ಅದಲ್ಲಿ ಏನಾಗಿದೆ, ಪ್ರಾಕ್ಟೀಸ್ ಮಾಡ್ತಾ ನಾವು rewind pause play, rewind pause play, ಅಲ್ಲಿ ರೆಕಾರ್ಡೆಲ್ಲ ಆಗಿಬಿಟ್ಟಿದೆ.
ಹಾಂ, ಹೌದು. ಹ್ಞೂ.
ಲೋ ಮಗ ಹಂಗಲ್ವೋ ಹಿಂಗೋ, ಲೋ ಮಗ ಹಿಂಗಲ್ವೋ ಹಂಗೋ ಅನ್ನೋದೆಲ್ಲ ಬಂದ್ಬಿಟ್ಟಿದೆ ಇದರಲ್ಲಿ.
ಓಕೆ.
ಕೊನೆಗೆ ಆ ಕ್ಯಾಸೆಟ್ ಹಾಕಿ ಆ ಡ್ಯಾನ್ಸ್ ಮಾಡಿ ಅಂದರು, it was a flop show. So ಅಲ್ಲಿ ಡಿಸೈಡ್ ಮಾಡ್ತೀನಿ, ಇಲ್ಲ ನಮ್ಮ ಫ್ರೆಂಡ್ಸ್ ಇಬ್ಬರು ಸೈನ್ಸ್ ಅವ್ರ ಜೊತೆ ಸೇರಿ ಇನ್ನೊಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ, ಡ್ಯಾನ್ಸು ತುಂಬ ಚೆನ್ನಾಗಿ ಕೊಡ್ತಾರೆ.
ಹ್ಞೂ.
ಅಲ್ಲಿ ನನಗೊಂಥರ ಸ್ಟಾರ್ಟ್ ಆಗುತ್ತೆ, ಏ ಏನಪ್ಪ ಇದು, ನಾನು ಒಂಚೂರು ಡ್ಯಾನ್ಸ್ ಕಲಿಬೇಕಲ್ಲ, ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಇನ್ನೂ ಇಲ್ಲ, ಡ್ಯಾನ್ಸ್ ಕಲಿಬೇಕಲ್ಲ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಕಲಿತೀನಿ.
ಹ್ಞೂ.
ನೆಕ್ಸ್ಟ್ ವರ್ಷ ಸೋಲೋ ಫಸ್ಟ್ ಪ್ಲೇಸ್ ತೊಗೊತೀನಿ. ಸೊ ಅಲ್ಲಿಂದ ಆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಕಡೆ ಸೆಳೆತ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಾದಮೇಲೆ ನಮ್ಮ ಇನ್ನಿಬ್ಬರು ಫ್ರೆಂಡ್ಸು ಮ್ಯಾಡ್ ಆರ್ಟ್ಸ್ ಮಾಡ್ತಾಯಿರ್ತಾರೆ.
ಓಕೆ.
ಮ್ಯಾಡ್ ಆರ್ಟ್ಸ್ ಹುಚ್ಚತ್ತುತ್ತೆ. ತುಂಬ ಕಾಲೇಜ್ಗಳಲ್ಲಿ ಹೋಗಿ ಮ್ಯಾಡ್ ಆರ್ಟ್ಸನ್ನು ಶೋಗಳು ಕೊಡ್ತೀವಿ, ಡ್ಯಾನ್ಸ್ ಶೋಗಳು ಕೊಡ್ತೀವಿ.
ಓಕೆ.
ಸೊ ಅಲ್ಲಿಂದ ಒಂಚೂರು ಕಲ್ಚರಲ್ ಆ್ಯಕ್ಟಿವಿಟೀಸ್ ಕಡೆ ಒಲವು ಇದಾಯಿತು.
ಇಂಟ್ರೆಸ್ಟ್ ಜಾಸ್ತಿ ಆಯ್ತು.
ಫೈನಲ್ ಇಯರ್ ಆದಮೇಲೆ what next ಅಂತ ಡಿಸೈಡ್ ಮಾಡಬೇಕಾದಾಗ ಓದು, ಕ್ರಿಕೆಟು ಅಂತ ಬಂದಾಗ ಇಲ್ಲ ಸಿನಿಮಾ ಕಡೆ ಟ್ರೈ ಮಾಡ್ತೀನಿ ಅಂತ ಅಪ್ಪಂಗೆ ಹೇಳಿ I join ಅಭಿನಯ ತರಂಗ.
ಹ್ಞೂ.
ಸೊ ಅಲ್ಲಿಂದ ಅಂದರೆ ಅಲ್ಲೂ ಅಷ್ಟೇ, ನಾನು ಸಿನಿಮಾಗೆ ಹೋಗ್ತೀನಿ ಅಂತಲ್ಲ, ನಾನು ಏನು ಮಾಡಬಲ್ಲೆ ಅಂತ ಸೇರೋದಕ್ಕೋಸ್ಕರ, ತಿಳ್ಕೊಳ್ಳೋದಕ್ಕೋಸ್ಕರ ಅಭಿನಯ ತರಂಗ ಸೇರಿದೆ.
ಜರ್ನಿ ಸ್ಟಾರ್ಟ್ ಆಯಿತು.
ಸೊ ಅಲ್ಲಿಂದ ಅಭಿನಯ ತರಂಗ ಆದಮೇಲೆ I decided I will come to cinema.
That's very nice sir. Ma'am, ನೀವು ಹೇಳಿ, ನಿಮ್ಮ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು?
ಅಂದರೆ ಸಿನಿಮಾ ಕೆರಿಯರ್ಗೆ ಬಂದಿದ್ದು.
ಹಾಂ, ಆ್ಯಕ್ಟಿಂಗ್ ಕೆರಿಯರ್.
ಅಲ್ಲ, ನನ್ನ ಸಿನಿಮಾ ಕೆರಿಯರ್ಗೆ ಬರಬೇಕು ಅಂತ ಏನು ಬಂದಿದ್ದಿಲ್ಲ ನಾನು.
ಓಕೆ.
ಏಕೆಂದರೆ ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲ ನನಗೆ ಯಾವುದೂ ಕೂಡ. ಏಕೆಂದರೆ ಸಿನಿಮಾ ನಮ್ಮ ಫ್ಯಾಮಿಲಿಲಿ ಯಾರೂ ಕೂಡ ಸಿನಿಮಾದವ್ರಿಲ್ಲ. ಸೊ ಹಾಗಾಗಿ ಯಾವತ್ತೂ ಟ್ರೈನೂ ಮಾಡಿಲ್ಲ. ಬಟ್ ಚಿಕ್ಕವಳಿದ್ದಾಗ ಏನಾಗ್ತಾಯಿತ್ತು, ನಾನು ತುಂಬ ಚೆನ್ನಾಗಿ ಓದ್ತೀನಿ, ಏನಾದರೂ ಬಂದ್ರೂ ಲೆಟರ್ಸ್ ಕನ್ನಡ ತುಂಬ ಚೆನ್ನಾಗಿ ಓದ್ತೀನಿ. ಅದಕ್ಕೆ ನಮ್ಮ ತಾತ ಯಾವಾಗಲೂ ಹೇಳ್ತಾಯಿದ್ರು, ನಿನ್ನನ್ನು ಟಿವಿ ಕಳಿಸ್ಬಿಡ್ತೀನಿ, ವಾರ್ತೆ ಓದೋದಕ್ಕೆ, ನ್ಯೂಸ್ ಓದೋಕ್ಕೆ ಕಳಿಸ್ಬಿಡ್ತೀನಿ, ನ್ಯೂಸ್ ಓದೋಕ್ಕೆ ಕಳಿಸ್ಬಿಡ್ತೀನಿ ಅಂತ ಹೇಳ್ತಾಯಿದ್ರು ಯಾವಾಗಲೂ ತಾತ. ಸೊ ಓಕೆ ಅಂತ ಅಂದ್ಕೊಂಡು ನಾನು ನನ್ನ ತಲೆಗೆ ಏನೂ ಹೋಗ್ತಿರ್ಲಿಲ್ಲ, ಓದ್ಕೊಂಡು ಸುಮ್ಮನೆ ಆಗ್ತಿದ್ವಿ. ಸ್ಕೂಲ್ಗೆ ಹೋಗಲಿ ಕಾಲೇಜ್ಗೆ ಹೋಗಲಿ ಎಲ್ಲಿ ಹೋದರೂ ನನ್ನ ಹೀರೋಯಿನ್ ಅಂತ ರೇಗಿಸ್ತಾಯಿದ್ರು. ಎಲ್ಲೇ ಹೋದರೂ ಏ ಹೀರೋಯಿನ್ ಏ ಹೀರೋಯಿನ್ ಅಂತ ಯಾವಾಗಲೂ ರೇಗಿಸೋರು. ಏನಕ್ಕೆ ಹೀರೋಯಿನ್ ಅಂತಿದ್ದಾರೆ ನನಗೆ, ನಂಗೆ ಒಂದು ಗೊತ್ತಾಗ್ತಿಲ್ಲ. ಅವಾಗೆಲ್ಲ ತುಂಬ ಶೈ ಫೀಲಿಂಗ್ ಅಲ್ಲ, ಯಾರಾದರೂ ಹಂಗೆ ಅಂದ್ಬಿಟ್ರೆ ಸಾಕು ನಮಗೆ ನಾಚಿಕೆ, ಅಯ್ಯಯ್ಯೋ ಏನಪ್ಪ ಹಿಂಗೆ ಹೇಳ್ತಾ ಇದ್ದಾರೆ ಆ ಫೀಲಿಂಗ್ ಇರ್ತಾಯಿತ್ತು ಅಷ್ಟೇ. ಅದಾದಮೇಲೆ ಕಾಲೇಜಿಗೆ ಬಂದಾಗಲೂ ಅಷ್ಟೇ, ಎಲ್ಲ ಹುಡುಗರು ರೇಗಿಸೋದು. ಆಮೇಲೆ ಆಶಾ ಇಲ್ಲಿ ಇದ್ದಿದ್ರೆ ಇಲ್ಲಿ ಎಲ್ಲಿರ್ತಾಳೆ ಅವಳು, ಸಿನಿಮಾ ಇಂಡಸ್ಟ್ರಿನಲ್ಲಿ ಇರ್ತಾಳೆ, ಅವ್ರ ಜೊತೆ ಈ ಥರ ಫೀಲಿಂಗ್ ಹಂಗೆ ಹೇಳಿ ಹೇಳಿ ಮ್ಯಾನಿಫೆಸ್ಟೇಷನ್ ಥರ ಆಗೋಯ್ತು ನನಗೆ.
ನಿಮಗೂ ಅದೇ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು.
ನನ್ನ ಮೈಂಡಲ್ಲಿ ಹೌದಾ ಹಾಗೆ ಈ ಥರ, ನಮ್ಮ ಮಮ್ಮಿನೂ ಹಾಗೆ ಅನ್ಕೋತಾಯಿದ್ರು.
ಓಕೆ.
ಸೊ ಅವಾಗೇನಾಯಿತು, ಆ ಟೈಮಲ್ಲಿ ಕಾಲೇಜಲ್ಲಿ ಒಂದು ರ್ಯಾಂಪ್ ವಾಕ್ ಎಲ್ಲ ನಡೀತಾ ಇತ್ತು. ನನ್ನ ಫೋಟೋಸ್ ತೆಗೆದ್ರು. ಆ ಫೋಟೋಸ್ನ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ರವಿ ಸರ್ ಮೇಲ್ಗೆ, ಅದು ನಂಗೆ ರವಿ ಸರ್ದು ಮೇಲ್ ID ಅಂತಲೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಹ್ಞೂ.
ಸೊ ಅದನ್ನು ಏನೋ ಯಾವುದೋ ಒಂದು ಆಡಿಷನ್ ಅಂತ ಹೇಳ್ಬಿಟ್ಟು Apurva ಸಿನಿಮಾ ನಡೀತಾ ಇತ್ತು, ಅವಾಗ ಕಳಿಸಿದ್ದಾರೆ ನನ್ನ ಫೋಟೋಸು, ಅವ್ರ ಫೋಟೋಸ್ ಎಲ್ಲ ಕಳಿಸಿದ್ದಾರೆ, ಅದು ಅವ್ರ ಮ್ಯಾನೇಜರ್ ಮೇಲ್ IDಗೆ.
ಓಕೆ. ಓಕೆ. ಹ್ಞೂ.
ಆವಾಗ ರವಿ ಸರ್ ನೋಡಿ, ಈ ಹುಡುಗಿ ಚೆನ್ನಾಗಿದ್ದಾಳೆ, ಈ ಹುಡುಗಿನ ಕರೆಸಿ ಅಂತ ಕರೆಸಿದ್ರು. ಕರ್ಸಾದ್ಮೇಲೆ ನನಗೆ ಫಸ್ಟ್ ಟೈಮ್ ರವಿ ಸರ್ನ ನೋಡಿದ್ದು. ನಂಗೆ ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲ, ಸಡನ್ನಾಗಿ ಇಲ್ಲಿ ತೋರಿಸಿ ಸ್ಕ್ರೀನಲ್ಲಿ ನೋಡ್ತಾ ಇದ್ದವ್ರನ್ನ ಇಲ್ಲಿ ಹಿಂಗೆ ಸಡನ್ನಾಗಿ ನೋಡಿದ್ರೆ ಬೇರೆ ಥರನೇ ಇರುತ್ತೆ ನಮಗಂತೂ.
ಹೌದು.
ಇನ್ನು ಕಾಲೇಜ್ಗೆ ಹೋಗ್ತಿರ್ತೀವಿ, ಸ್ಕೂಲ್ ಡೇಸು ನಾವು ನೋಡೇ ಇಲ್ಲ ಫಸ್ಟ್ ಆಫ್ ಆಲ್ ಆರ್ಟಿಸ್ಟ್ಗಳನ್ನ. ತುಂಬ ಚೆನ್ನಾಗಿತ್ತು. ಸರ್ ಬಂದರು, ಸರಿ ಮೇಕಪ್ ಮಾಡಿಸಿ ಒಂದು ಫೋಟೋ ಶೂಟ್ ಮಾಡ್ಸೋಣ ಇವಳಿಗೆ ಅಂತ ಹೇಳಿದರು. ಯಾವುದೋ ಶೂಟ್ ನಡೀತಾ ಇತ್ತು ಯಾವುದೋ ಸ್ಟುಡಿಯೋದಲ್ಲಿ, ನಂಗೆ ಅದು ಎಲ್ಲ ಗೊತ್ತಿಲ್ಲ. ನಂಗೆ ಫಸ್ಟ್ ಡೇನೆ ತುಂಬ ಮೇಕಪ್ ಹಾಕ್ಬಿಟ್ರು. ಕಾಲೇಜ್ಗೆ ಹೋಗೋ ಹುಡುಗಿರಿಗೆ ನಾವು ಸಿಂಪಲ್ ಮೇಕಪ್ ಹಾಕೋತೀವಲ್ವ, ಸಡನ್ನಾಗಿ ನಿಮಗೆ ಹೆವಿ ಮೇಕಪ್ಪು ಕಾಜಲ್ ಇವೆಲ್ಲ ಹಾಕ್ಬಿಟ್ರೆ ನೀನು ಯಾರಂತಲೇ ಗೊತ್ತಾಗೋದಿಲ್ಲ ಮಿರರ್ ಮುಂದೆ, ಹಂಗೆ ಕಾಣಿಸುತ್ತೆ.
ಹ್ಞೂ. ಹೌದು.
ಆಮೇಲೆ ಇಲ್ಲಿವರೆಗೂ ಶಾರ್ಟ್ ಡ್ರೆಸ್ ಕೊಟ್ಬಿಟ್ರು. ಫಸ್ಟ್ ಟೈಮ್ ನಾನು ಆ ಥರ ಇಷ್ಟು ಜನಗಳ ಮುಂದೆ ಹಾಕ್ಕೊಂಡು ಪೋಸ್ ಕೊಡಬೇಕು ಅಂದರೆ ಹೆಂಗಿರುತ್ತೆ ಗೊತ್ತಾ.
ಓಕೆ.
ಸೊ ಶೂಟ್ ನಡೀತಾ ಇದೆ, ತುಂಬ ದೊಡ್ಡ ದೊಡ್ಡವರಿದ್ದಾರೆ, ಫೋಟೋ ಶೂಟು ಅಂತ ಹೇಳ್ತಾ ಇದ್ದಾರೆ. ನನಗೆ ಭಯ ಆಗ್ತಿದೆ, ಅಯ್ಯಯ್ಯೋ ನಾನು ಇಲ್ಲಿವರೆಗೂ ಬಟ್ಟೆ ಹಾಕ್ಕೊಂಡಿದ್ದೀನಿ, ಎಲ್ಲರೂ ಇಲ್ಲೇ ನೋಡ್ತಾ ಇದ್ದಾರೇನೋ, ನಾನು ಏನು ಮಾಡ್ತಾ ಇದ್ದೀನಿ ಒಂದೂ ಗೊತ್ತಾಗ್ತಿಲ್ಲ, ಪೋಸ್ ಕೊಡೋಕೆ ಬರ್ತಿಲ್ಲ, ಏನೂ ಬರ್ತಿಲ್ಲ ನನಗೆ, because ನನಗೇನು ಗೊತ್ತೇ ಇಲ್ಲ.
ಹ್ಞೂ.
ಸೊ ರವಿ ಸರ್ ಫೋಟೋಸ್ ನೋಡಿ ತುಂಬ ಚಿಕ್ಕ ಹುಡುಗಿ ಇದ್ದಾಳೆ, ಇನ್ನು ಫೇಸಿನ ಮೌಲ್ಡ್ ಆಗಬೇಕು ಅಂತೇಳಿ ನನಗೇನು ಹೇಳಲಿಲ್ಲ.
ಹ್ಞೂ.
ಕಳಿಸ್ಕೊಟ್ಬಿಟ್ರು ಮಮ್ಮಿ ಜೊತೆ. ನನಗೇನೂ ಮಾತಾಡಲಿಲ್ಲ. ನಾನು ಅಯ್ಯಪ್ಪ ಇವೆಲ್ಲ ನಮ್ಗೆ ಆಗಿ ಬರೋದಿಲ್ಲ, ಯಾಕೆ ಬೇಕು, ಫಸ್ಟ್ ಡೇನೇ ಹಿಂಗೆ ಹೋಗಿ ಹಿಂಗೆ ಆಗೋಗ್ಬಿಡ್ತಲ್ಲಪ್ಪ ಅಂದ್ಕೊಂಡು ಸುಮ್ಮನೆ ಓದಬೇಕು, ಇದು ನಮ್ಗೆ ಆಗಲ್ಲ ಅಂತ ಸುಮ್ಮನೆ ಆಗಿದ್ದೆ. ಆಫ್ಟರ್ 6 ಮಂತ್ ಆದಮೇಲೆ ರವಿ ಸರ್ ಹೇಳಿದರು, ಎಷ್ಟೋ ಜನ ಆಡಿಷನ್ ಮಾಡಿಬಿಟ್ಟಿದ್ದಾರೆ Apurva ಸಿನಿಮಾಗೆ, ಬಟ್ ಅವ್ರಿಗೆ ನಾನು ಕಳ್ಸಿದ ಫೋಟೋ ತುಂಬ ಇಷ್ಟ ಆಗಿ ಅವಳಿಗೇನೋ ಕಂಫರ್ಟ್ ಆಗಿಲ್ಲ, ಒಂದ್ಸಲ ಇಲ್ಲೇ ಕರೆಸಿ ನಮ್ಮ ಮನೆಯಲ್ಲೇ ಶೂಟ್ ಮಾಡ್ಸೋಣ ಅಂತ ಇನ್ನೊಂದು ಸಲ ಕರೆಸಿದ್ರು ಆಡಿಷನ್ ದೀಪಾವಳಿ ಟೈಮಲ್ಲಿ.
ಓಕೆ.
ಅವತ್ತೇನು ಮಾಡಿದರು, ನಂಗೆ ಮೇಕಪ್ ಹಾಕಲಿಲ್ಲ, ತುಂಬ ನ್ಯಾಚುರಲಾಗಿ ಲೈನರು ಹಾಕಲಿಲ್ಲ, ಸಿಂಪಲಾಗಿ ಏನೋ ಮಾಡಿ ಮಾನಿಟರಲ್ಲೆಲ್ಲ ಇಟ್ಕೊಂಡಿದ್ರು. ರವಿ ಸರೂ ಇರಲಿಲ್ಲ, ಓನ್ಲಿ ಕ್ಯಾಮ್ರಾಮೆನ್ ಸರು, ಕ್ಯಾಮ್ರಾ ಅಷ್ಟೇ ಇದ್ದಿದ್ದು. ಒಂದು ಡೈಲಾಗ್ ಕೊಟ್ಟರು, ಹಿಂಗೆ ಕೂತ್ಕೊಂಡು ಒಂದು ಡೈಲಾಗ್ ಕೊಟ್ಟರು ನನಗೆ. ನಾನು ಹಿಂಗೆ ಹೇಳಿದ ತಕ್ಷಣ ಅಲ್ಲಿ ಯಾರೋ ತೆಲುಗು ಸರ್ ಇದ್ದರು, ಅಮ್ಮಾಯಿ ಚಾಲಾ ಬಾಗುಂದಿ ಅಂತೇನೋ ಅಂದರು. ಮುಗೀತು ಸರ್, ಅವತ್ತೇ ನಂಗೆ ಅಡ್ವಾನ್ಸ್ ಕೊಟ್ಟರು, ನೀನೇ ನನ್ನ ಸಿನಿಮಾ ಹೀರೋಯಿನ್ ಅಂತ ಹೇಳಿ. ಸೊ ಅವತ್ತಿಂದ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಆಯ್ತು
ಎಷ್ಟು ಫಾರ್ಚುನೇಟು, ಎಷ್ಟು ಲಕ್ಕಿ
That's very nice.
ಅಲ್ವಾ?
ಅಲ್ವಾ.
ನಾನು ಅದೇ ಹಾಗೆ ಅನ್ಕೋತೀನಿ.
ಪ್ರಯತ್ನನೂ ಅವ್ರು ಮಾಡಿಲ್ಲ, ಅವ್ರ ಫ್ರೆಂಡ್ಸ್ ಹತ್ರ ಏನೋ ಒಂದು ಪ್ರಯತ್ನ ಆಗಿದೆ.
First day, ಹೌದು
ಅದು ಅಲ್ಲದೆ ರವಿಚಂದ್ರನ್ ಸರ್ ಅಂತ ಅಷ್ಟು ದೊಡ್ಡ ಡೈರೆಕ್ಟರ್, ಅಷ್ಟು ದೊಡ್ಡ ಹೀರೋ ಎರಡನೇ ಟೈಮ್ ಮತ್ತೆ ಕರೆಸ್ತಾರೆ ಅಂದಾಗ
ಹೌದು,
ಅದು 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 ನಾನು ನಿಜವಾಗ್ಲೂ ಅದಕ್ಕೆ ನಾನು ಅವತ್ತು ಯಾವತ್ತೂ ಸರ್ಗೆ ಋಣಿಯಾಗಿರ್ತೀನಿ.
very fortunate.
ಯಾಕೆಂದರೆ ಸಿನಿಮಾ ಬ್ಯಾಕ್ಗ್ರೌಂಡಲ್ಲಿ ಇಲ್ಲಿಗೆ ಬಂದಿದ್ದೀನಿ, ನಾನೇನು ಸಿನಿಮಾಗಳನ್ನ ಮಾಡ್ತಿದ್ದೀನಿ, ಎಲ್ಲ ಕ್ರೆಡಿಟ್ಸು ರವಿ ಸರ್ಗೆ ಹೋಗಬೇಕು.
It's very nice ma'am.
S.
Finally March 6 movie release ಆಗ್ತಾ ಇದೆ. ಸೊ ಏನು ಹೇಳಕ್ ಇಷ್ಟಪಡ್ತೀರಾ, ಯಾಕೆ ಎಲ್ಲರೂ ಸಿನಿಮಾ ನೋಡಬೇಕು ಅನ್ನೋದಾದ್ರೆ?
ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂಥ ಸಿನಿಮಾ. ಎಲ್ಲರೂ ಮನೆಯಲ್ಲೂ ನಡೆಯುತ್ತೆ ಈ ಥರ. ಆಮೇಲೆ ಎಲ್ಲ ಲವರ್ಸ್ಗಳು ಹೌದು ಸೂರಿ ಸೂರಿ ಆಗ್ತಾರೆ, ಸಂಧ್ಯಾ ಸಂಧ್ಯಾ ಆಗ್ತಾರೆ, ಅವ್ರವ್ರ ಲೈಫ್ನ ಅವ್ರು ಇಮ್ಯಾಜಿನ್ ಮಾಡ್ಕೋಬೋದು, ಇದು ನಾನು ಅಂತ ಹೇಳಿ. ಇಡೀ ಸಿನಿಮಾ ನಿಮಗೆ ಅವ್ರ ಪ್ರಯಾಣ ಆಗಿಬಿಡುತ್ತೆ ಅದು. ಅಂದರೆ ಅದಾಗುತ್ತೆ, ಅದು ಸಿನಿಮಾ ಹಂಗೆ ಕರ್ಕೊಂಡು ಹೋಗುತ್ತೆ. ಇದೊಂದು ಟ್ರಾವೆಲಿಂಗ್ ಲವ್ ಸ್ಟೋರಿ. ನಿಮಗೆ ಹಳೆಯ ಸಿನಿಮಾಗಳ ಲವ್ ಸ್ಟೋರಿಗಳು ಹೇಗೆ ಬಂದಿದೆಯೋ ಆ ಇದರಲ್ಲಿ ಸೇರಿಕೊಳ್ಳುತ್ತೆ ಅಂತ ನಾನು 100% ಹೇಳ್ತೀನಿ. ಏಕೆಂದರೆ ಕನ್ನಡದಲ್ಲಿ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕಿಂತ ಕನ್ನಡ ಸಿನಿಮಾ ಚೆನ್ನಾಗಿ ಬಂದಿದೆ ನಾವು ಹೇಳ್ತೀವಿ. ಹೌದು, ಜನಗಳು ಬರಲ್ಲ ಥಿಯೇಟರ್ಗೆ ಅಂತ ಹೇಳ್ಬೋದು, ಬಟ್ ಒಳ್ಳೆ ಸಿನಿಮಾ ಬಂದಾಗ ಕನ್ನಡಿಗರು ಕನ್ನಡ ಸಿನಿಮಾನ ಎತ್ಕೋತಾರೆ, ಅದನ್ನು ಚೆನ್ನಾಗಿ ಗೊತ್ತಿದೆ. ಸೊ Soori Loves Sandhya ಇದೇ ಮಾರ್ಚ್ 6 ಬರ್ತಾ ಇದೆ. ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಈ ಥರ ಸಿನಿಮಾನ ಸಪೋರ್ಟ್ ಮಾಡಿ. ಆವಾಗ ನಮಗೂ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ಒಳ್ಳೆ ಸದಭಿರುಚಿ ಸಿನಿಮಾ ಕೊಟ್ಟಿದ್ದೀವಿ ಅಂತ ಖುಷಿ ಆಗುತ್ತೆ. ಇದೇ ಮಾರ್ಚ್ 6 ಬರ್ತಾ ಇದ್ದೀವಿ.
ಹೇಳಿ ಸರ್.
ಕೊನೆಯದಾಗಿ ಎಲ್ಲರಿಗೂ ಕೇಳೋದು, ಈ ಮಾರ್ಚ್ 6 ಎಲ್ಲ ಚಿತ್ರಮಂದಿರಗಳಲ್ಲೂ ಈ ಸಿನಿಮಾ ನಮ್ಮ KRG ಸ್ಟುಡಿಯೋದವರು ರಿಲೀಸ್ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲ ಪ್ರೇಕ್ಷಕರು ಸಿನಿಮಾ ಥಿಯೇಟ್ರಿಗೆ ಹೋಗಿ ಎಲ್ಲರೂ ಸಿನಿಮಾ ನೋಡಬೇಕು ಅಂತೇಳಿ ಈ ಮೂಲಕ ತಮ್ಮನ್ನೆಲ್ಲ ನಾನು ಕೇಳ್ಕೊತೀನಿ.
ಓಕೆ ಸರ್, ನಿಮಗೆ ಕೊನೆಯದಾಗಿ ಒಂದು ಪ್ರಶ್ನೆ ಇದೆ. ಈ ಸಮಯದಲ್ಲಿ ನಿಮ್ಮ ಮೂವಿ ರಿಲೀಸ್ ಆಗ್ತಿದೆ, ನಿಮ್ಮ ತಂದೆನ ಎಷ್ಟು ಮಿಸ್ ಮಾಡ್ಕೋತೀರಾ, ಹಾಗೆ ಅವರಿಂದ ಏನು ಕಲ್ತಿದ್ದೀರಾ?
ಮಿಸ್ ಮಾಡ್ಕೊತೀರಾ, ಎವ್ರಿ ಕ್ಷಣ ಮಿಸ್ ಮಾಡ್ಕೊತೀನಿ. ಇದ್ದಿದ್ರೆ ಚೆನ್ನಾಗಿರೋದು ಹೌದು. ನನ್ನ ಒಂದೊಂದೇ ಸಿನಿಮಾಗಳನ್ನು ನೋಡಿ ನನಗೆ ನಾನು ಏನು ಮಾಡಿದೆ, ಏನು ಮಾಡಬೇಕಾಯಿತು ಅದೆಲ್ಲ ಡಿಸ್ಕಸ್ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ನನ್ನ ಹಣೆ ಬರದಲ್ಲಿ ಹಿಂಗೆ ಬರೆದಿದೆ ಅನಿಸುತ್ತೆ. ನಾನೇ
ಇಲ್ಲ, ಅವ್ರು ನಿಮ್ಮ ಜೊತೆ ಇದ್ದಾರೆ, ಫಿಸಿಕಲಿ ಇಲ್ಲ ಅಷ್ಟೇ, ಬಟ್ ಮೆಂಟಲಿ ಇದ್ದಾರೆ.
ಇಲ್ಲ, ಅದು ಯಾವಾಗಲೂ ಇರ್ತಾರೆ. ಕಲಿತೆ ಅದಕ್ಕೆ ನಾನು ಏನಾದ್ರು ಒಂದು ಎರಡನ್ನು ನಾನು ನಿಮ್ಗೆ ಹೇಳ್ಬಿಟ್ಟು ಅಪ್ಪನಿಂದ ಇದು ಕಲಿತೆ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ, ಸುಳ್ಳಾಗುತ್ತೆ. ಯಾಕಂದರೆ ನನ್ನ ಜೀವನದಲ್ಲಿ ಇವತ್ತು ನಾನು ಏನು ಒಂದೇ ಒಂದು ಚಿಕ್ಕ ಕೆಲಸನೂ ನಾನು ಇವತ್ತು ಏನು ಮಾಡ್ತೀನೋ ಎಲ್ಲ ಅವರಿಂದನೇ ಕಲ್ತಿದ್ದು. ಅಪ್ಪ ನಮ್ಮನ್ನು ಆರ ಫಸ್ಟ್ ಗುರು ಅಲ್ವಾ ನಮಗೆ.
ಹೌದು.
ನಾವು ಅವರನ್ನು ನೋಡಿ ಕಲಿತೀವಿ, ಮಾಡಿ ಕಲಿತೀವಿ, ಅವ್ರ ಜೊತೆ ಇದ್ದು ಕಲಿತೀವಿ, ಅವ್ರು ಹೇಳ್ಕೊಟ್ಟಿದ್ದನ್ನು ಕಲಿತೀವಿ. ಸೊ ನಾನು ಇದುವರೆಗೆ ಏನೇ ಮಾಡಿದ್ರೂ ಅದು ನಮ್ಮ ತಂದೆ ತಾಯಿಯಿಂದಲೇ. ಸೊ ಇದೊಂದು ಕಲಿತೆ ಅದೊಂದು ಕಲಿತೆ ಅನ್ನೋದಲ್ಲಿ ಅರ್ಥ ಇಲ್ಲ.
ಸೊ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಯಾಕೆ ಸಿನಿಮಾ ನೋಡಬೇಕು ಅನ್ನೋದಾದ್ರೆ?
ಅದೊಂದು ಪಾಯಿಂಟ್ ನಾನು ಡೈರೆಕ್ಟರ್ಗೆ ಕ್ರೆಡಿಟ್ ಕೊಡ್ತೀನಿ. ಯಾಕಂದರೆ ಅಷ್ಟು ನ್ಯಾಚುರಲ್ಲಾಗಿ ಅಷ್ಟು ಬ್ಯೂಟಿಫುಲ್ಲಾಗಿ ತೆಗ್ದು ಶೂಟ್ ಮಾಡಿದ್ದಾರೆ ಸಿನಿಮಾನ. ಎಲ್ಲೂ ನಿಮಗೆ ಒಂದು ಸತಿ ಸಿನಿಮಾ ಸ್ಟಾರ್ಟ್ ಆದಾಗ ಸೂರಿ ಆ್ಯಂಡ್ ಸಂಧ್ಯಾ ನಿಮ್ಮನ್ನು ಒಳಗಡೆ ಆವರಿಸ್ಕೊಂಡ್ರೆ ಕೊನೆ ಕ್ಲೈಮ್ಯಾಕ್ಸ್ ಎಂಡ್ವರೆಗೂ ಹಿಡ್ಕೊಂಡು ನಿಮ್ಮನ್ನು ಆ ಜರ್ನೀಲಿ ಕರ್ಕೊಂಡು ಹೋಗ್ತಾರೆ. ಅಷ್ಟು ನ್ಯಾಚುರಲ್ಲಾಗಿ ಶೂಟ್ ಆಗಿದೆ. ಎರಡು ಕ್ಯಾರೆಕ್ಟರ್ಸ್ ಆಗಿರ್ಬೋದು ಅಥವಾ ಸಿನಿಮಾದಲ್ಲಿ ಬರುವಂಥ ಎಲ್ಲ ಕ್ಯಾರೆಕ್ಟರ್ಸ್ ಆಗಿರ್ಬೋದು, ಎಲ್ಲೂ ನಿಮಗೆ ತುಂಬ ಎಕ್ಸಾಗ್ಜುರೇಟೆಡ್ ಆಗಿರಲ್ಲ. ತುಂಬ ನಿಮ್ಮ ಪಕ್ಕದಲ್ಲಿ ಏನೋ ಒಂದು ನಡೀತಾ ಇದೆ, ಒಂದು ಲವ್ ಸ್ಟೋರಿ ನಡೀತಾ ಇದೆ, ಅಲ್ಲಿ ಏನೋ ಒಂದು ತೊಂದರೆ ಆಗಿದೆ, ಅಲ್ಲೇನೋ ಒಂದು ತೊಂದರೆ ಆಗ್ತಾ ಇದೆ, ಸೊ ಆ ಇದರಲ್ಲಿ ಛೇ ಹಿಂಗೆ ಆಗಬಾರ್ದಾಯಿತು ಅಂತ ನೀವು ಅದನ್ನು ಸಂತಾಪಿಸ್ಕೊಂಡು ಅಥವಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಹೋಗೋ ಥರ ಕಥೆನ ಹೆಣೆದಿದ್ದಾರೆ.
ನಾವು ಜೊತೆಗೆ ಟ್ರಾವೆಲ್ ಮಾಡೋ ಥರ ಇದೆ.
ಆ ನರೇಷನ್ ಹಾಗಿದೆ ಆ್ಯಂಡ್ ಶೂಟು ಹಾಗೆ ಆಗಿದೆ. So it's a beautiful journey. ಜನ ಆನ್ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ತುಂಬ ಒಂದು ಬ್ಯೂಟಿಫುಲ್ ಜರ್ನಿ ನೋಡೋದಕ್ಕೆ. ಆ್ಯಂಡ್ ನಮಗೆ ನಾವು ನಮ್ಮ ಈ ಜರ್ನಿನ ತೋರಿಸ್ಬೇಕು ಅನ್ನೋ ಆಸೆ ಜಾಸ್ತಿ ಇದೆ ಅವ್ರು ನೋಡಬೇಕು ಅನ್ನೋ ಇದಕ್ಕಿಂತ. ಸೊ ಇಷ್ಟು ವರ್ಷ ನಮ್ಮ ತಂದೆಗೆ ಎಲ್ಲ ಸಪೋರ್ಟಿವ್ ಆಗಿ ಅವರ ಪ್ರೀತಿ, ಅವರ ಪ್ರೋತ್ಸಾಹ ಎಲ್ಲವನ್ನು ಕೊಟ್ಟಿದ್ದಾರೆ. ನಾನು ಆಡಿಯನ್ಸನ್ನು ಕೇಳೋದಿಷ್ಟೇ, ಬನ್ನಿ ಮಾರ್ಚ್ 6 ಸಿನಿಮಾ ನೋಡಿ, ನಮ್ಮ ತಂದೆಗೆ ಹೇಗೆ ಪ್ರೋತ್ಸಾಹ ಕೊಟ್ಟರು ಅದೇ ಥರ ನನಗೂ ಕೊಡಿ ಅಂತ ನಾನು ಕೇಳ್ಕೊತೀನಿ. ಏನಾದ್ರು ಒಂದಿಷ್ಟು ತಪ್ಪುಗಳು ಮಾಡಿದರೆ ಹಿಂಗೆ ಹಿಂಗೆ ತಪ್ಪು ಮಾಡಿದ್ಯಾ ಅಂತ ಹೇಳೋ ತಿದ್ಕೊತೀನಿ, ಇಲ್ಲ ಅಂತ ಹೇಳಿದ್ರೆ ಚೆನ್ನಾಗಿ ಮಾಡಿದರೆ ಬೆನ್ನು ತಟ್ಟಿ ನನಗೆ ಮುಂದಿನ ದಾರಿಗೆ ನೀವು ಏನು ಮಾಡಿದ್ರು ಅದನ್ನು ಹಿಡ್ಕೊಂಡು ಮುಂದೆ ನಾನು ಬೆಳೆಯೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಎಲ್ಲ ಮಾರ್ಚ್ 6 ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡೋ ಮೂಲಕ ನನ್ನನ್ನು ಹಾಗೂ ನನ್ನ ಟೀಮ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಓಕೆ, ಸೊ ಇದೇ ಮಾರ್ಚ್ 6ನೇ ತಾರೀಕು Soori Loves Sandhya ಚಿತ್ರ ರಿಲೀಸ್ ಆಗ್ತಿದೆ, ಮಿಸ್ ಮಾಡದೆ ನೋಡಿ. Thank you so much sir. Thank you.
Thank you.
Thank you.